ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಹೌದು, ಇವತ್ತಿನ ಡಬ್ಲ್ಯೂ ಪಿ ಎಲ್ನಲ್ಲಿ ನಮ್ಮ ಆರ್ ಸಿ ಬಿಯ ಮ್ಯಾಚಸ್ ಎರಡು ಮೊದಲ ಮ್ಯಾಚನ್ನು ಈಸಿಯಾಗಿ ವಿನ್ ಆದರೂ ಕೂಡ ಆರ್ ಸಿ ಬಿ ನೆಕ್ಸ್ಟಲ್ಲಿ ಎಲ್ಲೆಲ್ಲಿ ಎಡವುತ್ತಿದೆ, ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿಗೆ ಒಂದು week ಪಾಯಿಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇದೆ. ಅದು ಎಲ್ಲಿ, ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿಗೆ ಯಾಕೆ ಹೋಮ್ ಗ್ರೌಂಡ್ ಸೆಟ್ ಆಗ್ತಾ ಇಲ್ಲ ಅನ್ನೋದನ್ನೆಲ್ಲ ನಾನು ನಿಮಗೆ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾಕೆ ಸೋಲೋದನ್ನು ಎರಡು ಬ್ಯಾಕ್ ಟು ಬ್ಯಾಕ್ ಸೋಲ್ ಅನುಭವಿಸ್ತು ನಮ್ಮ ಆರ್ ಸಿ ಬಿ ಟೀಮ್ ಅನ್ನೋದರ ಬಗ್ಗೆ ಸಂಪೂರ್ಣವಾಗಿ ವಿವರಣೆ ಕೊಡ್ತಾ, ಇನ್ನು ಚಾನಲ್ನ ವಿಸಿಟ್ ಮಾಡ್ತಿರೋ ಹೊಸಬ್ರಾಗಿದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ, ಬನ್ನಿ ವಿಡಿಯೋದಲ್ಲಿ ಶುರು ಮಾಡೋಣ. ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಮೊದಲದಾಗಿ ನಮ್ಮ ಆರ್ ಸಿ ಬಿ ಏನು ಬ್ಯಾಕ್ ಟು ಬ್ಯಾಕ್ ಎರಡು ಸೋಲ್ಗಳನ್ನು ಅನುಭವಿಸ್ತು, ಅದರಲ್ಲೂ ಯು ಪಿ ವಾರಿಯರ್ಸ್ ಅದೇ ರೀತಿ ಎಮ್ ಐ ಜೊತೆಗೆ ಒಂಥರ ಕ್ಲೋಸ್ ಗೇಮ್, ಒಂಥರ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಆರ್ ಸಿ ಬಿ ವಿನ್ ಆಗುವ ಮೂಮೆಂಟಿಗೆ ಬಂದ್ಕೊಂಡು ಕೊನೆಯಲ್ಲಿ ಸೋಲದ್ದು. ಅದರಲ್ಲಿ ಪ್ಲೇಯಿಂಗ್ ಲೆವೆನಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಯಾಕಪ್ಪ ಅಂತ ಹೇಳಿದರೆ, ಟಾಪ್ ಫೋರ್ ಪರ್ಫಾರ್ಮೆನ್ಸ್ ಬಿಟ್ಟರೆ ನಮ್ಮ ಆರ್ ಸಿ ಬಿದು ಮತ್ತು ಯಾವ ಒಂದು ಫಿನಿಶಿಂಗ್ ಟಚ್, ಅದೇ ರೀತಿ ಮಿಡ್ಲ್ ಆರ್ಡರಲ್ಲಿ ಟಾಪ್ ಫೈವ್ ಬ್ಯಾಟರ್ಸ್ಗಳ ನಂತರ ಒಂಚೂರು ಪರ್ಫಾರ್ಮೆನ್ಸ್ ಕೊಡುವಂಥ ಬ್ಯಾಟರ್ಸ್ಗಳೇ ಇಲ್ಲ. ಅಲ್ಲೇ ಸ್ವಲ್ಪ ಬ್ಯಾಕ್ ಫೈರ್ ಆಗ್ತಾ ಇದೆ. ಹೋದ ಬಾರಿ ಶ್ರೇಯಾಂಕ ಪಾಟೀಲ್ ಅವರಿದ್ದರು, ಅದೇ ರೀತಿಯಾಗಿ ಸೋಫಿ ಡಿವೈನ್ ಅವರಿದ್ದರು, ಒಂಥರ ಕ್ಲಾಸಿಕ್ ಆಗಿತ್ತು ಅಂತ ಅನ್ನಿಸ್ತಾ ಇತ್ತು. ಆದರೆ ಈ ಬಾರಿಯ ಈ ಬ್ಯಾಟಿಂಗ್ ಡೆಪ್ತಲ್ಲಿ ನೋಡ್ತಾ ಇದ್ದರೆ ಡೆಪ್ತೇ ಇಲ್ಲ ನಮ್ಮ ಆರ್ ಸಿ ಬಿ. ಟಾಪ್ ಫೋರ್ನೇ ಮೇನ್ ಭರವಸೆಯಾಗಿ ಇಟ್ಕೊಳ್ಬೇಕು. ಅದರಲ್ಲೂ ಎಲಿಸ್ ಪೆರಿ ಅವ್ರ ಮೇಲೆ ಮೇನ್ ಆಗಿ ಕಾಂಟ್ರಿಬ್ಯೂಷನ್ ಕೊಡಲೇಬೇಕಾಗತ್ತೆ ಎಲಿಸ್ ಪೆರಿ ಅವರು ಪ್ರತಿ ಮ್ಯಾಚಲ್ಲೂ ಅನ್ನೋ ಥರ ಆಗಿದೆ. ಅವ್ರ ಮೇಲೆ ಒಬ್ಬರ ಮೇಲೆ ಒಂಥರ ಹೋಪ್ಸ್ನ ಇಟ್ಕೊಳ್ಳೋ ಥರ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವ್ರನ್ನ ಮಾಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಮತ್ತು ಯಾರಿಂದನೂ ಕೂಡ ಅಷ್ಟೊಂದು ಕಾಂಟ್ರಿಬ್ಯೂಷನ್ನೇ ಬರ್ತಾ ಇಲ್ಲ ಬ್ಯಾಟಿಂಗಲ್ಲಿ. ಸ್ಮೃತಿ ಮಂದಾನ ಅವರಿಂದ ಒಂದು ಮ್ಯಾಚ್ ಬಿಟ್ಟರೆ ಏಯ್ಟಿ ಒನ್ not out ಅದೊಂದು ಬಿಟ್ಟರೆ ಮತ್ತು ಯಾವ್ದು ಇನ್ನಿಂಗ್ಸಲ್ಲೂ ಕೂಡ ಅಷ್ಟೊಂದು ಒಂದು ತರ್ಟಿ ಫೋರ್ಟಿ ರನ್ಸ್ ಎಬವ್ ಕೂಡ ಸ್ಕೋರ್ನ ಹೊಡೆಯಲಿಲ್ಲ ಸ್ಮೃತಿ ಮಂದಾನ ಅವರು. ಮತ್ತು ರಿಚಾ ಘೋಷ್, ಅದೇ ರೀತಿಯಾಗಿ ಎಲಿಸ್ ಪೆರಿ, ಡಿ ವ್ಯಾಟ್ ಅವರು ಒಂದು ಹೋದ ಮ್ಯಾಚಲ್ಲಿ ಒಂದು ಪರ್ಫಾರ್ಮೆನ್ಸ್ ಒಳ್ಳೆ ಮಾಡಿದ್ರು. ಸ್ಮೃತಿ ಮಂದಾನ ಈ ನಾಲ್ಕು ಜನರು ಬಿಟ್ಟರೆ ಮತ್ತು ಯಾವ ಬ್ಯಾಟರ್ಸ್ಗಳಿಂದನೂ ಕೂಡ ಅಷ್ಟೊಂದು ಕಾಂಟ್ರಿಬ್ಯೂಷನ್ನೇ ಇಲ್ಲ, ಬ್ಯಾಟರ್ಸ್ಗಳೇ ಇಲ್ಲ. ಕನ್ನಿಕಾ ಅವ್ರು ಬರ್ತಾರೆ, ಒಂದು ಎರಡು ನಾಲ್ಕು ಬಾಲ್ ಆಟ ಆಡ್ತಾರೆ, ಡಾಟ್ ಮಾಡ್ಕೊಂಡು ಡಾಟ್ ಮಾಡ್ಕೊಂಡು ಅದು ವಿಕೆಟ್ ಆಗೋದು. ಮತ್ತು ಯಾರಿಂದ ಅಷ್ಟೊಂದು ಗ್ರ್ಯಾಪ್ತವ್ರು ಬರ್ತಾರೆ, ಅವರು ಕೂಡ ಅಷ್ಟಕ್ಕಷ್ಟೇ. ಒಟ್ಟಿನಲ್ಲಿ ಕಾಂಟ್ರಿಬ್ಯೂಷನ್ ಬ್ಯಾಟಿಂಗಿಂದ ಒಬ್ಬರು ಕೊಡ್ತಾ ಇಲ್ಲ ನಮ್ಮ ಆರ್ ಸಿ ಬಿಗೆ ಬೇಕಾದವರೇ. ಒಟ್ಟಿನಲ್ಲಿ ಕೆಳಗೆ ವ್ಯಾರಮ್ ಅವರು ಒಂದು ಬಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಆದರೆ ನಮ್ಮ ಆರ್ ಸಿ ಬಿ ಈ ಫಿನಿಶಿಂಗ್ ಟಚ್ ಇದ್ದದ್ದು ಅದು ಯಾವ ರೀತಿ ಮೇಲೆ ಹೋಗ್ತಿದ್ರು ಅಂತ ಹೇಳಿದೆ, ಯಾವ ರೀತಿ ಎಮ್ ಐ ಅದೇ ರೀತಿ ಯು ಪಿ ವಾರಿಯರ್ಸು ಒಂಥರ ಕ್ಲೋಸ್ ಮ್ಯಾಚಸ್ನ ಯಾವ ರೀತಿ ವಿನ್ ಮಾಡಿಸಿದ್ರು ಅವ್ರದ್ದು ಅಟೆನ್ಷನ್, ಅದೇ ರೀತಿ ಸೋಫಿ ಅಟೆನ್ಷನ್, ಅದೇ ರೀತಿಯಾಗಿ ಮುಂಬೈನಲ್ಲಂತೂ ಒಳ್ಳೆ ಫಿನಿಶ್ನ ಚೆನ್ನೈ ಮೂಲದ ಮಹಿಳೆಯರು ಒಬ್ಬರು ಒಳ್ಳೆ ಫಿನಿಶ್ ಮಾಡಿದ್ರು. ಒಟ್ಟಿನಲ್ಲಿ ಅವ್ರು ಎರಡು ಮ್ಯಾಚ್ ನಮ್ಮ ಆರ್ ಸಿ ಬಿ ಈಸಿಯಾಗಿ ವಿನ್ ಆಗ್ಬೋದಾಗಿತ್ತು. ಮತ್ತೇನಪ್ಪ ಅಂತ ಹೇಳಿದರೆ, ರೇಣುಕಾ ಸಿಂಗ್ ಅವ್ರನ್ನ ಕೊನೆಯಲ್ಲಿ ಅಂದರೆ ಡೆತ್ ಓವರ್ಸ್ಗಳಲ್ಲಿ ಇಟ್ಕೊಳ್ಳೋದು ನನ್ನ ಪ್ರಕಾರ ಅವ್ರನ್ನ ಪವರ್ ಪ್ಲೇಲೇ ಸ್ವಿಂಗ್ ಸೇಮ್ ಆಗ್ತಿರೋದ್ರಿಂದ ನನ್ನ ಪ್ರಕಾರ ಪವರ್ ಪ್ಲೇ ಅದೇ ರೀತಿ ಹದಿಮೂರು ಹದಿನೈದರ ಓವರ್ ಒಳಗೆ ಅವ್ರನ್ನ ಓವರ್ನ ಮುಗಿಸ್ಬೇಕಾಗತ್ತೆ. ಅಲ್ಲಿ ಕೊನೆ ಕೊನೆಯಲ್ಲಿ ಇಟ್ಕೊಂಡು ಸಿಕ್ಕಾಪಟ್ಟೆ ಸ್ಲೋ ರನ್ ಪ್ರಸಿದ್ಧವಾಗಿರೋದ್ರಿಂದ ನನ್ನ ಪ್ರಕಾರ ಈಸಿಯಾಗಿ ಶಾರ್ಟ್ನ ಪ್ರೊವೈಡ್ ಮಾಡಲಿಕ್ಕಾಗತ್ತೆ ಬ್ಯಾಟರ್ಸ್ಗಳಿಗೆ. ಒಳ್ಳೆ ಬಾಲ್ ಹಾಕೊಡ್ತಾರೆ ಹೊಡಿಲಿಕ್ಕೆ, ಶಾರ್ಟ್ನ ಹೊಡಿಲಿ ಅಂತಾನೆ ಅಲ್ಲಿ ಒಳ್ಳೆ ಕನೆಕ್ಟ್ ಆಗುತ್ತೆ. ಒಟ್ಟು ಹೋದ ಬಾರಿ ಕೂಡ ಹದಿನೆಂಟು ರನ್ನು ಒಂದು ಓವರ್ ಹೊಡೆಸ್ಕೊಂಡು ಹದಿನೇಳು ರನ್ನು ಸಿಕ್ಕಾಪಟ್ಟೆ ರನ್ನ ಹೊಡೆಸ್ಕೊಂಡು ರೇಣುಕಾ ಸಿಂಗ್ ಅವರು ಕೂಡ. ಮತ್ತೇನಪ್ಪ ಅಂತ ಹೇಳಿದ್ರೆ ಬ್ಯಾಟಿಂಗ್ ಅದೇ ರೀತಿಯಾಗಿ ಬೌಲಿಂಗಲ್ಲಿ ನಮ್ಮ ಆರ್ ಸಿ ಬಿದ್ದು ವೈರಮ್ ಅದೇ ರೀತಿ ರೇಣುಕಾ ಸಿಂಗ್ ಗ್ರ್ಯಾತ್ ಅವರು, ಇವ್ರು ಮೂರು ಜನರು ಬಿಟ್ಟರೆ ಮತ್ತು ಬಾಲಿಂಗಲ್ಲಿ ಅಷ್ಟು ಅಂದರೆ ಡೀಪ್ ಹಾಕ್ಕೊಂಡು ಹೊಡಿಸ್ಕೊಳ್ಳದೆ ಎಲಿಸ್ ಪೆರಿ ಅವರು ಇದ್ರು ಹೋದ್ ಬಾರಿ ಎಲಿಸ್ ಪೆರಿ ಅವರು. ಮತ್ತು ಪವರ್ ಪ್ಲೇ ಎಲ್ಲ ಡಿಸಿಷನ್ ಅಲ್ಲಲ್ಲಲ್ಲ ಸ್ಮಾಲ್ ಸ್ಮಾಲ್ ಮಿಸ್ಟೇಕ್ಗಳನ್ನು ನಮ್ಮ ಆರ್ ಸಿ ಬಿ ಟೀಮ್ ಮಾಡ್ತಾರೆ ಡಿಸಿಷನ್ ಮೇಕಿಂಗಲ್ಲಿ, ಅಂದರೆ ಪ್ಲೇಯಿಂಗ್ ಲೆವೆನ್ ಚಾಯ್ಸಸಲ್ಲಿ. ಮತ್ತೇನಪ್ಪ ಅಂತ ಹೇಳಿದ್ರೆ ಹೋದ ಬಾರಿ ಅಂದರೆ ಏನು ಸೂಪರ್ ಓವರ್ ಆಗಿತ್ತು, ಅಲ್ಲೂ ಕೂಡ ಸೆಟ್ಲಾದಂಥ ಸ್ಮೃತಿ ಮಂದಾನ, ರಿಚಾ ಘೋಷ್ ಯಾಕೆ ಬಂದರು ಅಂತ ಗೊತ್ತಾಗಲಿಲ್ಲ. ಡಿ ವ್ಯಾಟ್ ಅಥವಾ ಎಲಿಸ್ ಪೆರಿ ಅವ್ರನ್ನ ಕಳಿಸಿದ್ರು ಕೂಡ ಒಂದು ಒಳ್ಳೆ ಮೂವ್ ಆಗ್ತಾಯಿತ್ತು, ಒಂದು ಒಳ್ಳೆ ಸ್ಕೋರ್ನ ಏ ಎಂಟು ರನ್ನಲ್ಲ ಪವರ್ ಪ್ಲೇಲಿ ಯಾವ ದೊಡ್ಡ ಸ್ಕೋರೇ ಅಲ್ಲ, ಈಸಿಯಾಗಿ ಚೇಸ್ ಮಾಡ್ಬೋದಾಗಿತ್ತು. ಮತ್ತು ಮುಂಬೈ ಜೊತೆ ಕೂಡ ಅಲ್ಲಲ್ಲಿ ಫೀಲ್ಡಿಂಗಲ್ಲಿ ಕೊಲ್ಯಾಪ್ಸ್ ಆಗೋದು, ಮತ್ತು ಫಿನಿಶಿಂಗ್ ಟಚ್ನ ಕೊಡುವಲ್ಲಿ ಮೇನಾಗಿ ಬೌಲರ್ಸ್ಗಳದ್ದೇ ಈಸಿ ಮಾಡಿಕೊಡ್ತಿದ್ದಾರೆ ಬ್ಯಾಟರ್ಸ್ಗಳಿಗೆ, ಬೇರೆ ವಿರುದ್ಧ ಟೀಮ್ ಬ್ಯಾಟರ್ಸ್ಗಳಿಗೆ ಅಂತಲೇ ಹೇಳ್ಬೋದಾಗಿದೆ. ಮತ್ತು ಹೋಮ್ ಗ್ರೌಂಡ್ ಅಂತ ಬಂದರೆ ಚೇಸಿಂಗ್ ಮೇನ್ ಆಗುತ್ತೆ, ಚೇಸಿಂಗ್ ಎಷ್ಟೇ ಇದ್ದರೂ ಮಾಡ್ಬೋದಾಗತ್ತೆ ಈಸಿ ಸ್ಕೋರ್ಸ್ಗಳವ. ಯಾಕಪ್ಪ ಅಂದರೆ ಚಿನ್ನಸ್ವಾಮಿ ಅಂತ ಬಂದರೆ ಚೇಸಿಂಗ್ ಅಂತೂ ಈಸಿ ಪಿಚ್ ಅಂದರೆ ಈಸಿ ಪಿಚ್ಚು. ಮತ್ತು ಯಾವುದೇ ರೀತಿಯ ಬ್ಯಾಟಿಂಗಿಂದ ಅಂತೂ ಕಾಂಟ್ರಿಬ್ಯೂಷನ್ ಫಸ್ಟ್ ಬ್ಯಾಟಿಂಗ್ ಆಟ ಆಡೋದಂತೂ ಎಷ್ಟೋ ಸ್ಕೋರ್ ಹೊಡೆದು ಡಿಫೆಂಡ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ. ಅದಕ್ಕಾಗಿ ಚೇಸಿಂಗ್ನ ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚು. ಹೌದು, ಹೋದ ನೂರ ಎಂಬತ್ತು ರನ್ನೇನು ದೊಡ್ಡ ಟಾರ್ಗೆಟ್ ಆಗಿತ್ತು ಕೊನೆ ಕೊನೆಯಲ್ಲಿ ಯಾವಾಗ ಸಿಲ್ವರ್ ಬ್ರಂಟ್ ಅವರು ಮುಂಬೈ ಜೊತೆ ಸೋತಾಗ, ಅಂದರೆ ವಿಕೆಟ್ ಆದಾಗ. ಮತ್ತು ನಿನ್ನೆ ಮೊನ್ನೆ ಯು ಪಿ ವಾರಿಯರ್ಸ್ ಜೊತೆನೂ ಅವರೆಲ್ಲ ವಿಕೆಟ್ ಆದಮೇಲೆ ನನ್ನ ಪ್ರಕಾರ ವಿನ್ ಆಗ್ತಿರು ಅಂತ ಹೇಳ್ಕೊಂಡು ಇಪ್ಪತ್ತೆಂಟು ಬಾಲ್ಗೇನೋ ಐವತ್ತು ರನ್ ಇಪ್ಪತ್ನಾಲ್ಕು ಬಾಲ್ಗೇನೋ ಬೇಕಾಗಿತ್ತು. ಈಸಿಯಾಗಿ ವಿನ್ ಆಗ್ತಾರೆ ನೋಡಿದ್ರೆ ಕೊನೆಯ ಓವರ್ನಲ್ಲಿ ಇಕ್ಸ್ಕೊಂಡಿದ್ದು. ಕೊನೆ ಕೊನೆಯಲ್ಲಿ ನಮ್ಮ ಆರ್ ಸಿ ಬಿ ಎಡವುತ್ತಾ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಈ ನಾಳೆ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ನಮ್ಮ ಆರ್ ಸಿ ಬಿಗೆ ಇಂಪಾರ್ಟೆಂಟ್ ಅಂದರೆ ಇಂಪಾರ್ಟೆಂಟು, ವಿನ್ ಆಗಲೇಬೇಕು ಸ್ಟ್ರೀಕ್ ಮತ್ತೆ ಮರಳಲಿಕ್ಕೆ. ಅದು ಹೋಮ್ ಗ್ರೌಂಡಲ್ಲಿ ಮತ್ತೆ ವಿನ್ ಸಿಗತ್ತಾ ಅನ್ನೋದನ್ನು ವೇಟ್ ಆ್ಯಂಡ್ ವಾಚ್ ಮಾಡ್ತಾ, ಇದು ನಮ್ಮ ಆರ್ ಸಿ ಬಿ ಯಾವ ರೀತಿ ಮಿಸ್ಟೇಕ್ಗಳನ್ನು ಮಾಡ್ತಾರೆ ನೆಕ್ಸ್ಟ್ ಮ್ಯಾಚಲ್ಲೂ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಕೊಂಡು ವಿನ್ ಆಗತ್ತೆ, ವಿನ್ನಿಂಗ್ ಸ್ಟ್ರೀಕ್ಗೆ ಮರಳತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನೀವು ಯಾವ ರೀತಿ ಪ್ಲೇಯಿಂಗ್ ಲೆವೆನ್ನ ಚಾಯ್ಸಸ್ ಮಾಡಬೇಕು, ಕನ್ನಿಕಾ ಅವರು ಬೇಡವಾ ಅಥವಾ ಬೇಕಾ ಅನ್ನೋದನ್ನು ನನ್ನ ಪ್ರಕಾರ ನಂಗಂತೂ ಬೇಡ, ಬೇರೆ ಯಾರನ್ನಾದರೂ ಒಬ್ಬರನ್ನ ಇಟ್ಕೊಳ್ಬೋದು, ಪ್ಲೇಯಿಂಗ್ ಲೆವೆನಲ್ಲಿ ಇಟ್ಕೊಳ್ಬೋದು ಅಂತ ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ನಾನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.